ಅಭಿಮಾನಿಗಳ ಕೋರಿಕೆ, ದೇವರ ಪ್ರೀತಿ, ಮಗನ ಹಂಬಲ, ಮಾಧ್ಯಮದವರ ಏನು ಹೇಳ್ತೀರಾ, ಮಾಧ್ಯಮದವರ ಕಾತುರ, ಇವೆಲ್ಲ ಸೇರಿ ನನ್ನ ತಾಯಿನ ಸ್ಮೃತಿವಂತರಾಗಿಯೇ ಇಟ್ಟಿದೆ, ಆರೋಗ್ಯವಂತರಾಗಿ ಇಟ್ಟಿದೆ. ಈಗಲೂ ಹೇಳ್ತಾರೆ, ಕೂತ್ಕೋತಾರೆ ನನ್ನ ಜೊತೆ. ಚೆನ್ನೈವರೆಗೂ ಗಾಡಿನಲ್ಲಿ ಕೂತ್ಕೊಂಡು ಬಂದರು. ಇನ್ನೂ ನಾನು ನಿನ್ ಇದು ಮಾಡಪ್ಪ, ನಾನು ಜೊತೇಲಿ ನಿಂತ್ಕೋತೀನಿ, ನೀನು ವಹಿಸ್ಕೊ, ನಿನ್ನ ಜವಾಬ್ದಾರಿ ವಹಿಸ್ಕೊ, ನಾ ಇದು ನಾನು ಹೇಳ್ದಂಗೆ ನೀನು ಮಾಡ್ಕೊಂಡು ಹೋದರೆ ಸಾಕು ಕಂದ ಅಂತ ಹೇಳಿದೆ. ಮೊನ್ನೆ ಮೊನ್ನೆ ಅವರು ಸುಸ್ತಾಗಿದೆ, ಆದರೆ ನಾನು ಬಿಡಬಾರ್ದು ಅಂತ ಹೇಳಿ ಬೆಳಗ್ಗೆ 5 ಗಂಟೆಗೆ ಎದ್ರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಆದರೂ ನಮ್ಮ ಪ್ರಾಣಿಗಳನ್ನೆಲ್ಲ ವಾಕಿಂಗ್ ಕರ್ಕೊಂಡು ಹೋದ ತಕ್ಷಣ ಬಂದು ನಾನು ಗದ್ದೆನಲ್ಲಿ, ನಮ್ಮ ತಾಯಿ ಆಸೆ ಅದು, ಉತ್ತು ಕ್ಲೀನಾಗಿಟ್ಟು ಒಂದಷ್ಟು ಅಡಿಕೆ ಗಿಡ ಎಲ್ಲ ಉಣ್ಸಿಸಿ ಜೀವನ ಮಾಡಬೇಕು. ಈಗ ಜನಗಳಿಗೆ ನಾವು ಮಾದರಿಯಾಗಿರ್ಬೇಕು ಅಂದರೆ ಯಾವುದ್ರಲ್ಲಿ ಆದಾಯ ಬರುತ್ತೆ? 10-12 ಸಾವಿರ ರೂಪಾಯಿ ಒಬ್ಬರಿಗೆ ಸಂಬಳ, 13,000 ರೂಪಾಯಿ ಸಂಬಳ ಆದಾಗ ನಾವು ಮಾಮೂಲಿ ತರಕಾರಿನಲ್ಲಿ ನಾವು ಅದನ್ನು ಇದು ಮಾಡೋಕ್ಕಾಗಲ್ಲ. ಈ ಥರ ಅಡಿಕೆ, ಕಾಳುಮೆಣಸು, ಮಿಶ್ರ ಬೆಳೆಗಳು ಮಾಡ್ಕೊಂಡು ಹೋಗ್ತಾ ಇರಬೇಕು ಜೀವನದಲ್ಲಿ, ಮಾಡಿಕೊಂಡು ಖರ್ಚುಗಳು ಕಡಿಮೆ ಮಾಡ್ಕೊಂಡು ಬದುಕೊಂಡು ಹೋಗ್ತಾ ಇರಬೇಕು. ತಾಯಿಯವರು ಹೇಳಿರುವಂಥ ಈ ಕೆಲಸಗಳು, ಇನ್ನೂ ಒಂದಷ್ಟು ಕೆಲಸ ಇದೆ, ಅದು ಒಂದೊಂದು ಕೆಲಸನೂ ಒಂದೊಂದು ಸರಿ ಮಾಡಿ ಮುಗಿಸಿದ ಮೇಲೆ ನಿಮಗೆ ಖಂಡಿತ ನಾನು ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಬರೀ ಇಷ್ಟಕ್ಕೆ ನನ್ನ ತಾಯಿಯವರ ಜರ್ನಿ ಮುಗಿಬಾರ್ದು. ಅವ್ರ ಆಸೆ ಏನೊಂದು ಹಾಸ್ಪಿಟ್ಲ್ ಮಾಡಬೇಕು ಅಂತಿದ್ರು, ಅದನ್ನು ಮಾಡಿದ್ರು. ಇನ್ನೂ ಇದೆ ಅವ್ರು ಮಾಡಬೇಕು ಅನ್ನುವಂಥದ್ದು. ಅವ್ರು ಏನು ಹೇಳ್ತಾರೋ ಅದನ್ನೇ ನಾನು ಮಾಡೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಕೊನೆಯವರೆಗೂ ಈ ಮಗನ ಬಾಯಿನಲ್ಲಿ ಏನೂ ಬರಲ್ಲ, ತಾಯಿ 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 ಅಂತಲೇ ಈ ಪ್ರಾಣನೂ ಹೊರಟೋಗುತ್ತೆ ಈ ಭೂಮಿ ಬಿಟ್ಟು. ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನೂ ಕಾಣಲಿಲ್ಲಪ್ಪ ನಮಗೆ, ಅಷ್ಟೇ.